ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ಟ್ವೆಂಟಿ ಏಯ್ಟ್ ಸೈಜ್ನ ಬೋಟ್ ನೆಕ್ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳ ಸೈಜು. ನಾನಿಲ್ಲಿ ಬಾಡಿ ಮೆಜರ್ಮೆಂಟನ್ನು ತಗೊಂಡು ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೊದಲಿಗೆ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಇದರ ಉದ್ದ ನಾನು ಹನ್ನೆರಡು ಇಂಚನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಎರಡು ಸೈಡು ನಾನು ಅಗಲನ್ನು ಸಹ ಮಾರ್ಕ್ ಮಾಡಿ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ತುಂಬ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಅವ್ರದ್ದು ಫುಲ್ ಶೋಲ್ಡ್ರನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಫುಲ್ ಶೋಲ್ಡ್ರನ್ನ ಅರ್ಧ ಮಾಡಿಕೊಂಡು ಐದು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಐದು ಇಂಚಿಗೆ ಇಟ್ಕೊಂಡು ಆನಂತರ ಡೌನಿಂಗು ಮೂರು ಇಂಚು ನೆಕ್ಕನ್ನಿಟ್ಟು ಎರಡೂವರೆ ಎರಡು ಇಂಚು ಭುಜನ ಇಟ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಎರಡೂವರೆ ಇಂಚನ್ನು ಇಟ್ಟು ಬೋಟ್ ನೆಕ್ ಶೇಪನ್ನು ಕೊಟ್ಟಿದ್ದೀನಿ. ಆನಂತರ ನೋಡಿ, ಇಲ್ಲಿಂದ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕಿ ಒಂದು ಬಾಕ್ಸ್ ಥರ ಕೆಳ ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು ಮೂರು ಇಂಚು ಗ್ಯಾಪ್ ಕೊಟ್ಟಿದ್ದೀನಿ. ಆನಂತರ ಒಂದು ಬಾಕ್ಸ್ ಥರ ಹಾಕಿ ಅಲ್ಲಿ ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮೂರು ಮೂರುವರೆ ಇಂಚಿಗೆ ಕೊಟ್ಟಿದ್ದೆ. ಆನಂತರ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಹಾಗಾಗಿ ಮೂರುವರೆ ಮೂರುವರೆ ಇದ್ದದನ್ನು ಮೂರು ಇಂಚಿಗೆ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ನೆಕ್ ಮೂರು ಇಂಚು ಬರೋ ಥರ ನೋಡಿಕೊಂಡು ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಶೇಪನ್ನು ಹಾಕಿ ಮಾರ್ಕ್ ಮಾಡಾಯಿತು. ಈಗ ಕಂಕಳನ್ನು ಐದು ಇಂಚಿಗೆ ಇಡ್ತಾ ಇದ್ದೀನಿ. ಇಲ್ಲಿ ಕಂಕಳನ್ನು ಐದು ಇಂಚಿಗೆ ಇಟ್ಟಿದ್ದೀನಿ. ಹಾಫ್ ಇಂಚು ಡೌನಿಂಗ್ ಹೋಗುತ್ತೆ, ಆನಂತರ ಹಾಫ್ ಇಂಚು ಹೊಲಿದೋಗುತ್ತೆ. ನಮಗೆ ಟೋಟಲ್ ನಾಲ್ಕು ಇಂಚು ಸಿಗುತ್ತೆ. ಆವಾಗ ಪರ್ಫೆಕ್ಟಾಗಿ ಬರುತ್ತೆ ಮಕ್ಕಳ ಸೈಜು. ನಾನಿಲ್ಲಿ ಡೌನಿಂಗ್ ಇಡೋದನ್ನು ತೋರಿಸಿದ್ದೀನಿ. ಆನಂತರ ಈ ವಿಡಿಯೋ ಈಗ ಜಸ್ಟ್ ಮಿಸ್ ಆಗಿದೆ. ಇವಾಗ ನಾನು ಚೆಕ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ ಎಷ್ಟು ಇಟ್ಟರೆ ಕರೆಕ್ಟಾಗಿ ಬರುತ್ತೆ ಅಂತ. ಇದು ಕರೆಕ್ಟಾಗಿದೆ, ಯಾಕಂದರೆ ಈ ಬ್ಲೌಸು ಸ್ಟಿಚಿಂಗ್ ಆಗಿ ವೇರ್ ಮಾಡಿ ಸಹ ಆಗಿದೆ. ಅವರು ವೇರ್ ಮಾಡಾಗಿದೆ, ಮಗು ವೇರ್ ಮಾಡಿ ಆದ ನಂತರನೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ, ಈ ಮೆಜರ್ಮೆಂಟಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಆನಂತರ ವೇಸ್ಟ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡು ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾನ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒನ್ ಟೆಕ್ಸ್ ಒನ್ ಟಕ್ಸ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಟಕ್ಸ್ ಇಲ್ಲ ಅಂದರೂ ನಡೆಯುತ್ತೆ ಮಕ್ಕಳಿಗೆ, ಅದೇನು ಮ್ಯಾಟ್ರ್ ಆಗಲ್ಲ. ಆದರೆ ಒನ್ ಟಕ್ಸ್ ಇಟ್ಟು ನಾನು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ನೀಟಾಗಿ ಕೂತ್ಕೊಳ್ಳಿ ಅಂತ. ನೋಡಿ, ಇಲ್ಲಿ ನಾನು ಕಟಿಂಗ್ ಮಾಡುವಾಗ ಒಂದು ಹಾಫ್ ಇಂಚನ್ನು ಕಟ್ ಮಾಡಿದ್ದೀನಿ. ಆನಂತರ ನೋಡಿ, ಈ ಥರ ಬೋಟ್ ನೆಕ್ ಶೇಪನ್ನು ಕಟ್ ಮಾಡಬೇಕು. ಈ ಡಿಸೈನ್ ಈ ನೆಕ್ಕನ್ನು ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ನೀವೇನಾದರೂ ಮಕ್ಕಳಿಗೆ ಸ್ಟಿಚ್ ನೋಡಿ, ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡಿ ತೆಗಿಬೇಕು, ಒಂದು ಕಾಲು ಇಂಚ್ ಆಗುವಷ್ಟು. ಆಯ್ತು, ಇವಾಗ ಬ್ಯಾಕ್ ಪಾರ್ಟು ಕಟ್ಟಿಂಗ್ ಆಯಿತು. ಅದೇ ರೀತಿ ಫ್ರಂಟ್ ಪಾರ್ಟು ಸಹ, ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಏನೂ ಚೇಂಜಸ್ ಮಾಡೋ ಹಾಗಿಲ್ಲ. ಸ್ವಲ್ಪ ಕಂಕಳ ಹತ್ರ ಅಷ್ಟೇ ಚೇಂಜಸ್ಸು, ಇನ್ನೇನು ಚೇಂಜಸ್ ಇಲ್ಲ. ಹನ್ನೆರಡು ಇಂಚು ಇಟ್ಟಿದ್ದೀನಿ. ಹಿಂದೂ ಸಹ ಮುಂದೆ ಸಹ ಅಷ್ಟೇ ಇಟ್ಟಿದ್ದೀನಿ, ಹಿಂದು ಮುಂದೆ ಒಂದೇ ಅಳತೆನೇ ಇಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ನಾನು ಕ್ರಾಸ್ ಬೆಲ್ಟು ಏನನ್ನೂ ಹೊಲಿತಾ ಇಲ್ಲ, ಜಸ್ಟ್ ಫೋಲ್ಡ್ ಮಾಡಿ ಒಂದು ಪಟ್ಟಿನ ಕೊಟ್ಟು ಸೆಕ್ಯೂರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸರಿಯಾಗಿ ನೀಟಾಗಿ ಕೂತ್ಕೊಳ್ಳಿ ಅಂತ ಅಷ್ಟೇ. ಇಲ್ಲಾಂದರೆ ಹಿಂದು ಮುಂದೆ ಒಂದೇ ಥರ ಮೆಜರ್ಮೆಂಟ್ ಇದೆ ಇಲ್ಲಿ ನೋಡಿ. ಸ್ವಲ್ಪ ಒಂದು ಕಾಲು ಇಂಚು ಒಳಗಡೆ ತಗೊಂಡು ಕಂಕಳ ಶೇಪನ್ನು ಈ ರೀತಿ ಕೊಟ್ಕೊಳ್ಬೇಕು. ಆನಂತರ ಮೂರು ಇಂಚು ನೆಕ್ಕಿಗೆ ಇಟ್ಟುಕೊಂಡು ಮೂರುವರೆ ಇಂಚು ಡೌನಿಂಗ್ ಕೊಡ್ತಾಯಿದ್ದೀನಿ. ಇಲ್ಲಿ ಸಹ ಒಂದು ಬಾಕ್ಸನ್ನು ಹಾಕಿಬಿಟ್ಟು ಒಂದು ಶೇಪ್ ಕೊಡ್ತಾಯಿದ್ದೀನಿ ನೋಡಿ. ಆಯಿತು, ಇಷ್ಟೇ ಫ್ರಂಟ್ ಪಾರ್ಟು ಕಟಿಂಗ್ ಆಯಿತು. ಇಷ್ಟೇ, ಇನ್ನೇನು ಮಾಡಿಲ್ಲ, ಇಷ್ಟೇ ಸಿಂಪಲಾಗಿ ಕಟ್ ಮಾಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಒಂದು ಕಾಲು ಇಂಚು ಈ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು. ನಾನು ಮಾರ್ಕಿಂಗ್ ಮಾಡಿಲ್ಲ, ಆದರೆ ಕಟಿಂಗ್ ಮಾಡುವಾಗ ಕಟ್ ಮಾಡಿ ತೆಗೆದಿದ್ದೀನಿ. ಆಯಿತು, ಇವಾಗ ಎಷ್ಟು ಬೇಕು ನೋಡಿ ನಮಗೆ ಬಾಡಿಗೆ, ಅದಕ್ಕಿಂತ ಒಂದು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡಿದರೆ ಆಯಿತು. ಈಗ ನೋಡಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಕಟಿಂಗ್ ಆಯಿತು. ಈಗ ಮೇನ್ ಫ್ಯಾಬ್ರಿಕ್ ಬಟ್ಟೆ ಮೇಲೆ ಇಟ್ಟು ಕಟಿಂಗನ್ನು ಮಾಡೋಣ. ಈ ರೀತಿ ನೋಡು, ಇದು ಈ ರೀತಿ ಬಟ್ಟೆ ಆನ್ಲೈನಲ್ಲಿ ತಂದಿರುವಂತಹ ಹಾಫ್ ಸೀರೆಗೆ, ಅಂದರೆ ಮಕ್ಕಳದ್ದು ಸಾರಿ ಬರುತ್ತಲ್ಲ, ಆ ಸೀರೆಗೆ ಬಂದಿರುವಂತಹ ಬ್ಲೌಸ್ ಇದು ನೋಡಿ. ಈ ರೀತಿ ಇಟ್ಬಿಟ್ಟು ಕಟಿಂಗ್ ಮಾಡಿದೆ, ಆನಂತರ ಸ್ಟಿಚ್ ಮಾಡಿದರೆ ಆಯಿತು. ತುಂಬಾ ಈಸಿ ಇದೆ ಕಟಿಂಗ್ ಮಾಡುವಂತಹ ವಿಧಾನ, ತುಂಬ ಈಸಿ. ಯಾರು ಬೇಕಂದರೂ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ಸ್ಟಿಚಿಂಗ್ ವಿಡಿಯೋನೂ ಸಹ ನಾನು ಇದೇ ವಿಡಿಯೋದಲ್ಲೇ ಹಾಕಿದ್ದೀನಿ. ಇದ್ರ ಬಟ್ಟೆ ತುಂಬಾ ಕಡಿಮೆ ಬಂದಿತ್ತು, ಹಾಗಾಗಿ ನಾನು ತೋಳಿಗೆ ಬೇರೆ ಬಟ್ಟೆನ ಅಟ್ಯಾಚ್ ಮಾಡಿದ್ದೀನಿ. ತೋಳಿಗೆ ಹಾಕಿದರೆ ಬಾಡಿಗೆ ಬರಲ್ಲ, ಬಾಡಿಗೆ ಹಾಕಿದರೆ ತೋಳಿಗೆ ಬರಲ್ಲ. ಅದಕ್ಕಾಗಿ ನಾವು ಅವರು ಓಕೆ ಬಾಡಿ ತೋಳಿಗೆ ಬೇರೆ ಬಟ್ಟೆ ಹಾಕಿ ಅಂತ ಅಡಿಲ್ಲ ಅಂತ ಅಂದಕ್ಕೆ ನಾನು ಬೇರೆ ಬಟ್ಟೆನ ಅವರೇ ಚಾಯ್ಸ್ ಮಾಡಿದರು. ನನ್ನ ಹತ್ರ ಇರುವಂತಹ ಬಟ್ಟೆನೇ ಅವರೇ ಇದೇ ಇರಲಿ ಪರವಾಗಿಲ್ಲ ಒಂದೇ ದಿನಕ್ಕೆ ಅಂತ ಅವರು ಅದನ್ನೇ ಹಾಕ್ಕೊಂಡಿದ್ರು. ಆಯಿತು, ಇವಾಗ ಇಷ್ಟೇ. ನಮಗೆ ಜಾಸ್ತಿ ನೋಡಿ, ಇದು ಸಾರಿ ಈ ಪಿಂಕ್ ಮ್ಯಾಚ್ ಆಗ್ತದೆ ಅಂದ್ಕೊಂಡು ಅವರು ಈ ಬಟ್ಟೆನೇ ಅಡಿಲ್ಲ ಅಂತ ಚಾಯ್ಸ್ ಮಾಡಿದರು. ಅವರಿಗೆ ಉದ್ದ ಎಂಟು ಇಂಚು ಕೇಳಿದರು, ಹಾಗಾಗಿ ನಾನಿಲ್ಲಿ ಒಂಬತ್ತು ಇಂಚನ್ನು ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಮೂರು ಇಂಚು ಡೌನಿಂಗನ್ನು ಕೊಡ್ತಾ ಇದ್ದೀನಿ. ಆನಂತರ ಇಲ್ಲಿ ಅವರಿಗೆ ಆರು ಇಂಚಿಗೆ ಬೇಕು ನಾ ಅವ್ರ ಫಿಟ್ಟಿಂಗು. ಒಂದು ಶೇಪನ್ನು ಕೊಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ ಅಷ್ಟೇ. ತುಂಬಾ ಸಿಂಪಲ್ಲು blouse cutting ಮಾಡೋದು. ಫಿಟ್ಟಿಂಗು ನಾಲ್ಕೂವರೆಗಿದೆ ಕೈ ಹತ್ರ, ಒಂದು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಕಟಿಂಗ್ ಮಾಡಿದರೆ ಆಯಿತು. ಚಿಕ್ಕ ಮಕ್ಕಳಿಗೆ ತುಂಬ ಈಸಿಯಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿಬಿಡ್ಬೋದು. ನಂತರ ಈ ರೀತಿ ಫ್ರಂಟ್ ಶೇಪು ಆಯಿತು ನೋಡಿ. ತೋಳು ಕಟಿಂಗು ಸಹ ಮುಗೀತು ಫುಲ್. ಇವಾಗ ಸ್ಟಿಚಿಂಗನ್ನು ಸಹ ತೋರಿಸಿದ್ದೀನಿ ಇದರಲ್ಲಿ ನಾನು ನೋಡಿ. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡು ಅದರ ಮೇಲೆ ಲೈನಿಂಗ್ ಇಟ್ಟು ನೆಕ್ ಹತ್ರ ಇದನ್ನು ಹೊಲಿದು ಟರ್ನ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನೆಕ್ಕನ್ನು ಮತ್ತೆ ಸ್ಟಿಚ್ ಮಾಡುವ ಹಾಗೆ ಇಲ್ಲ, ಟರ್ನ್ ಮಾಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಎರಡು ಸೈಡು ಸಹ ಇದೇ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಇದೆ, ಪಟಾಪಟ ಅಂತ ಸ್ಟಿಚ್ ಮಾಡಿಬಿಡ್ಬೋದು.
ಫಂಕ್ಷನ್ಗಳ ಮಕ್ಕಳಿಗೆ ಹಾಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ, ಮಿಂಚ್ತಾ ಇರುತ್ತೆ ಇದು. ನೋಡಿ, ಈ ರೀತಿ ಮೇನ್ ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಇಟ್ಟು ಟರ್ನ್ ಮಾಡಿದರೆ ಆಯಿತು. ನಾನಿಲ್ಲಿ ಒನ್ ಟಕ್ಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಒಂದು ಮೂರು ಇಂಚಿಗೆ ಇಟ್ಬಿಟ್ಟು ಒಂದು ಆ ಕಡೆ ಒಂದು ಹಾಫ್ ಒಂದು ಹಾಫ್ ಹಾಫ್ ಇಂಚು, ಅಂದರೆ ನಾವು ಬ್ಯಾಕ್ ಟಕ್ಸ್ ಯಾವ ರೀತಿ ಹಿಡಿತೀವಲ್ಲ ಅಷ್ಟು ಹಿಡಿದ್ರೆ ಸಾಕು. ಚಿಕ್ಕ ಮಕ್ಕಳಿಗಾದ್ರಿಂದ ಜಾಸ್ತಿ ಏನು ಹಿಡಿಬೇಕಂತ ಏನಿಲ್ಲ. ನಾವು ಹಿಂದ್ಗಡೆ ಟಕ್ಸ್ ಯಾವ ರೀತಿ ಹಿಡಿತೀವಲ್ಲ ಬ್ಲೌಸಿಗೆ ಅದೇ ರೀತಿ ಹಿಡಿದ್ರೆ ಆಯಿತು. ಎರಡು ಸೈಡು ಸಹ ಇದೇ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಲೈನಿಂಗನ್ನು ನೀಟಾಗಿ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಈಗ ಸ್ಟಿಚಿಂಗ್ ಮಾಡ್ತಾ ಇರೋದಷ್ಟೇ. ಇವಾಗ ನೋಡಿ, ನಾವು ಈ ರೀತಿ ಆ ಕಡೆ ಈ ಕಡೆ ಜರುಗಾಡಬಾರ್ದಂತ ಮಧ್ಯ ಒಂದೆರಡು ಗುಂಡು ಸೂಜಿ ಅಥವಾ ಸೂಜಿಯಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಗುಂಡು ಸೂಜಿ ಇಲ್ಲ ಅಂದರೆ ನಿಮ್ಮ ಹತ್ರ ಮಷಿನ್ ಸೂಜಿ ಅಥವಾ ಹ್ಯಾಮಿಂಗ್ ಸೂಜಿಯಲ್ಲಿ ಇರುತ್ತಲ್ಲ ಅದೇನೇ ಹಾಕ್ಕೊಂಡು ಸೆಕ್ಯೂರ್ ಮಾಡಿಕೊಂಡ್ರೆ ಆಯಿತು. ನಂತರ ನೋಡಿ, ಬ್ಯಾಕ್ ಡಿಸೈನ್ ಎಲ್ಲ ಈ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ನೀಟಾಗಿ ಬಟ್ಟೆ ಯಾವ ಕಡೆಯೂ ಸಹ ಹೆಚ್ಚು ಕಡಿಮೆ ಆಗಬಾರ್ದು. ನೀಟಾಗಿ ನೋಡಿಕೊಂಡು ಕ್ರಾಸ್ ಬಂದಲ್ಲೆಲ್ಲ ಕೈಯನ್ನು ಮೂಮೆಂಟ್ ಮಾಡ್ತಾ ನಾವು ಸ್ಟಿಚಿಂಗನ್ನು ಮಾಡಬೇಕು. ಎಕ್ಸ್ಟ್ರಾ ಬಟ್ಟೆನೆಲ್ಲ ಸ್ಟಿಚಿಂಗ್ ಆದ ನಂತರ ಕಟ್ ಮಾಡಿಬಿಡಬೇಕು ನೀಟಾಗಿ. ಈಗ ನೋಡಿ, ಮಧ್ಯದಲ್ಲಿ ಒಂದು ಹೋಲ್ ಹಾಕ್ಬಿಟ್ಟು ಕಟ್ ಮಾಡಬೇಕು. ಇದನ್ನೀಗ ಟರ್ನ್ ಮಾಡಿಕೊಂಡ್ರೆ ಆಯಿತು. ಅದ್ರ ಮೇಲೆ ಒಂದು ಟಾಪ್ ಸ್ಟಿಚ್ಚನ್ನು ಹಾಕೊಳ್ಳಿ. ಈ ಬಟ್ಟೆ ಸ್ವಲ್ಪ ಸ್ಮೂತ್ ಥರ ಇರೋದು ಸಿಂಕ್ ಆಗ್ತಾಯಿತ್ತು, ಒಂದೊಂದು ಕಡೆ ಸೂಜಿ ಒಕ್ಕೊಳ್ಳೋ ಥರ ಆಗ್ತಾಯಿತ್ತು. ಸ್ವಲ್ಪ ನೋಡಿಕೊಂಡು ಹೊಲಿಬೇಕು ಈ ಥರ ಬಟ್ಟೆ ಎಲ್ಲ ಬಂದಾಗ. ಸ್ವಲ್ಪ ಒಂದೊಂದು ಕಡೆ ಸಿಂಕ್ ಆದ ಥರ ಆಗ್ತಾಯಿತ್ತು. ಸ್ವಲ್ಪ ಟಿಕ್ಲಿ ಟಿಕ್ಲಿ ಇರೋದ್ರಿಂದ ಆ ರೀತಿ ಆಗುತ್ತೆ. ಆಯಿತು, ಈಗ ಸೈಡೆಲ್ಲ ನೋಡಿ ಈ ರೀತಿ ಆಗುತ್ತೆ. ಸ್ವಲ್ಪ ನೀಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಪಾರ್ಟನ್ನು ನಾನಿಲ್ಲಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಪಟ್ಟಿನ ಅಂಟಿಸ್ತಾ ಇಲ್ಲ, ಫ್ರಂಟಿಗೆ ಮಾತ್ರ ಪಟ್ಟಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ನೋಡಿಕೊಂಡು ಕ್ಲೀನಾಗಿ ಮಾಡಬೇಕು, ಇಲ್ಲಾಂದರೆ ಕೊಟ್ಟೆ ಆಗುವಂಥ ಚಾನ್ಸ್ ಇರುತ್ತೆ. ಬಟ್ಟೆ ಆ ಕಡೆ ಒಂಥರ ಈ ಕಡೆ ಒಂಥರ ಆಗುತ್ತೆ. ಸ್ವಲ್ಪ ಜಾಸ್ತಿ ಅನ್ ಅಂತಿರುವ ಮೇನ್ ಫ್ಯಾಬ್ರಿಕನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಮೇನ್ ಲೈನಿಂಗಿಗೆ ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡು ಈ ರೀತಿ ಕಟ್ ಮಾಡ್ತೀನಿ. ನಾವು ಕ್ರಾಸ್ ಬೆಲ್ಟೆಲ್ಲ ಯಾವ ರೀತಿ ಸ್ಟಿಚ್ ಮಾಡ್ತೀವಲ್ಲ ಆ ರೀತಿಲಿಟ್ಟು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಇಟ್ಟು ಆಮೇಲೆ ಹೊರಗಡೆ ತೆಗೆದ್ರೆ ಹಿಂದ್ಗಡೆದು ಸಹ ರೆಡಿ ಆಗಿಬಿಡುತ್ತೆ. ನೋಡಿ, ಇದು ಸಹ ಸ್ಟಿಚಿಂಗ್ ಆಯಿತು.
ಈಗ ಅದು ಟರ್ನ್ ಮಾಡಿಯೂ ಸಹ ಆಯಿತು. ಈಗ ನಾನು ಫ್ರಂಟ್ ಸೈಡು ಬ್ಯಾಕ್ ಸೈಡು ನೆಕ್ಕಿಗೆ ಮೇಲ್ಗಡೆ ಸ್ಟಿಚಿಂಗ್ ಮಾಡೋಕ್ಕೋಸ್ಕರ ಈ ರೀತಿ ಪೈಪಿಂಗ್ ಥರ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ನೋಡಿ ಸ್ಟಿಚಿಂಗ್ ಮಾಡಿರಲಿಲ್ಲ. ಈಗ ಇಲ್ಲಿ ಸ್ಟಿಚಿಂಗ್ ಮಾಡೋಕ್ಕೋಸ್ಕರ ಈ ರೀತಿ ಕ್ರಾಸ್ ಬಟ್ಟೆನ ಕಟ್ ಮಾಡಿಕೊಂಡು ಇದಕ್ಕೊಂದು ಸ್ಟಿಚಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ನೋಡ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ಬೇಕು. ನೀಟಾಗಿ ಫಸ್ಟ್ ಒಂದು ಹೊಲಿಗೆನ ಹಾಕ್ಕೊಳ್ಬೇಕು. ಆನಂತರ ಸುತ್ತಲಕ್ಕೂ ನಾನಿಲ್ಲಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ಆಯ್ತು, ಇವಾಗ ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಡಬೇಕು. ಮತ್ತೊಂದು ಸಲ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡುವಾಗ ಇರೋದಿಲ್ಲ, ಟರ್ನ್ ಮಾಡಿಬಿಟ್ರೆ ಆಯಿತು. ಲೈನಿಂಗನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಯಿತು, ಇದು ಸಹ ಆಯ್ತು. ಈಗ ಆಯಿತು ನೋಡಿ, ಅಲ್ಲೂ ಸಹ ಫೋಲ್ಡ್ ಮಾಡಿ ಆಯಿತು. ಈಗ ನಾನು ಫ್ರಂಟ್ ಓಪನ್ ಮಾಡಿಕೊಂಡು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಮಾಡ್ತಾಯಿದ್ದೀನಿ. ಇವರಿಗೆ ಫ್ರಂಟಲ್ಲೇ ಓಪನ್ ಇಟ್ಟಿದ್ದೀನಿ ನಾನು. ಬಟ್ಟೆ ತುಂಬಾ ಕಡಿಮೆ ಇತ್ತು, ಹಾಗಾಗಿ ನಾನು ಇದು ಲೈನಿಂಗಲ್ಲೇ ಮಾಡಿದ್ದೀನಿ. ಕಾಜಾ ಪಟ್ಟಿನೂ ಸಹ ಹುಕ್ಸ್ ಪಟ್ಟಿನೂ ಸಹ, ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎರಡನ್ನೂ ಲೈನಿಂಗಲ್ಲೇ ಮಾಡಿದ್ದೀನಿ. ಸ್ವಲ್ಪ ಮೇನ್ ಫ್ಯಾಬ್ರಿಕ್ ಕಡಿಮೆಯೇ ಇತ್ತು ಮತ್ತು ಸ್ವಲ್ಪ ಬಟ್ಟೆ ಅಷ್ಟೊಂದು ಇದಿರಲಿಲ್ಲ, ಹಾಗಾಗಿ ಲೈನಿಂಗ್ ಬಟ್ಟೆಯಲ್ಲೇ ಮಾಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಮಾಡಿಕೊಳ್ಬೇಕು. ಈಗ ಹುಕ್ಸ್ ಕಾಜಾ ನೋಡಿ, ಕಾಜಾ ಹಾಕುವಂಥದ್ದು ನಾನಿಲ್ಲಿ ಮಷೀನಲ್ಲೇ ಮಾಡಿಬಿಟ್ಟಿದ್ದೀನಿ. ಅದು ಹುಕ್ಸ್ ಹಾಕುವಂಥದ್ದು ಕಾಜಾ ಮನೆ ಅಂದರೆ ಹುಕ್ ಮನೆಯನ್ನು ನಾನು ಇದರಲ್ಲೇ ಮಾಡಿಬಿಟ್ಟಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ಮೇನ್ ಫ್ಯಾಬ್ರಿಕ್ ಇರಲಿಲ್ಲ, ನಾನು ಹಾಗಾಗಿ ಲೈನಿಂಗಲ್ಲೇ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಮಧ್ಯದಲ್ಲಿ ಮೊದಲಿಗೆ ನಾವು ತುದಿ ಸ್ಟಿಚ್ ಮಾಡಬಾರ್ದು, ಮಧ್ಯದಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ಸ್ಟಿಚ್ ಮಾಡಿದ ನಂತರ ಆನಂತರ ನೋಡಿ ತುದಿಗೆ ಮಾರ್ಕ್ ಹಾಕ್ಕೊಂಡು ನಾವು ಈ ರೀತಿ ವಿ ಶೇಪಲ್ಲಿ ಸ್ಟಿಚಿಂಗ್ ಮಾಡ್ಕೊತ ಬರಬೇಕು. ನಿಧಾನಕ್ಕೆ ನೋಡಿ ಲಾಕ್ ಹಾಕ್ಕೊತ ಸ್ಟಿಚಿಂಗ್ ಮಾಡ್ಕೊತ ಬರಬೇಕು. ನೋಡಿ, ಇಲ್ಲಿ ನಿಲ್ಲಿಸ್ಕೊಂಡು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ತಂದು ನಿಲ್ಲಿಸಿ ಇಲ್ಲಿಗೆ ಮತ್ತೆ ಲಾಕ್ ಹಾಕಿ ಲಾಕ್ ಹಾಕಿ ಮತ್ತೆ ಈ ಕಡೆ ಟರ್ನ್ ಮಾಡಿ ತಿರ್ಗಾ ಮತ್ತೆ ಲಾಕ್ ಹಾಕಬೇಕು. ಹಾಗೆ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಕೆಲಸನೂ ಫಾಸ್ಟಾಗಿ ಆಗುತ್ತೆ. ಆದರೆ ಕೆಲವೊಬ್ಬೊಬ್ಬರು ಈ ರೀತಿ ಮಾಡೋದು ಇಷ್ಟಪಡೋದಿಲ್ಲ. ನೀವು ನೋಡಿಬಿಟ್ಟು ಅವ್ರ ಬ್ಲೌಸಿಗೆ ಯಾವ ರೀತಿ ಇದೆ ಅಂತ ನೋಡಿಬಿಟ್ಟು ಮಾಡ್ಬೋದು ಮಾಡಬೇಕಾಗತ್ತೆ. ಇದು ಚಿಕ್ಕ ಮಕ್ಕಳ ಬ್ಲೌಸ್ ಆಗಿರೋದ್ರಿಂದ ನಾನು ಇದೇ ರೀತಿ ಮಾಡಿ ಕೊಟ್ಟಿದ್ದೀನಿ.
ನೋಡಿ, ತುದಿ ಫಸ್ಟು ಮತ್ತು ಲಾಸ್ಟ್ ಹೊಲಿಯುವಾಗ ಸ್ವಲ್ಪ ಜೋಪಾನ, ಯಾಕಂದರೆ ಕೈ ಹತ್ರ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಆಯಿತು. ಇವಾಗ ಕಾಚಮನಿನೂ ಆಯಿತು, ಉಕ್ಕಮನಿ ಸಾರಿ ಆಯಿತು. ನೋಡಿ, ಈಗ ಈಗ ನಾನು ಪಟ್ಟಿನ ಕೊಟ್ಟು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಸ್ಟಿಪ್ ಹಾಕಿ ಕೂರಲಿ ಅಂತ ಮಾತ್ರ ಪಟ್ಟಿನ ಕೊಟ್ಕೊಂಡಿದ್ದೀನಿ. ಆಯಿತು, ಎರಡು ಸೈಡು ಸಹ ಈ ರೀತಿಯಾಗಿ ಕೊಟ್ಕೊಂಡು ಸ್ಟಿಚಿಂಗ್ ಮಾಡಿ. ನಾನು ಇಲ್ಲಿ ಕೈ ಸ್ಟಿಚಿಂಗ್ ಮಾಡಿರುವಂತಹ ವಿಡಿಯೋನ ರೆಕಾರ್ಡ್ ಮಾಡಿಲ್ಲ, ಯಾಕಂದರೆ ನಾವು ಅರ್ಜೆಂಟಾಗಿ ಕಸ್ಟಮರ್ಗೆ ಬ್ಲೌಸ್ ಕೊಡಬೇಕಿತ್ತು, ಅವ್ರು ಬಂದು ಕೂತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನಾನು ರೆಕಾರ್ಡ್ ಮಾಡ್ತಾ ಸ್ಟಿಚಿಂಗ್ ಮಾಡಿದ್ರೆ ತುಂಬಾ ಲೇಟ್ ಆಗುತ್ತೆ ಅಂತ ನನಗೆ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಅರ್ಜೆಂಟ್ ಕೊಡೋದಿತ್ತು, ನಾನು ಅವ್ರ ಫಂಕ್ಷನ್ಗೆ ಹೋಗ್ಬೇಕಂತ ಹೇಳಿದರು. ಹಾಗಾಗಿ ನಾನು ಇದಿಷ್ಟನ್ನು ಮಾತ್ರ ನಾನಿಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಆದರೆ ಫೈನಲ್ ಬ್ಲೌಸ್ ಯಾವ ರೀತಿ ಬಂದಿದೆ ನಾನು ಒಂದು ಪಿಕ್ಚರನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಅವರಿಗೆ ಇಲ್ಲೇ ನಾನು ವೇರ್ ಮಾಡಿಸಿ, ಮಗು ಆದ್ದರಿಂದ ಇಲ್ಲೇ ನಾನು ವೇರ್ ಮಾಡಿಸಿ ನೋಡಿ ಕಳಿಸಿದ್ದೆ. ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು ಸ್ಟಿಚಿಂಗ್, ಫಿಟ್ಟಿಂಗೆಲ್ಲ ಒಂದೇ ಸ್ಟಿಚಿಂಗಿಗೆ ಕರೆಕ್ಟಾಗಿ ಬಂದಿತ್ತು. ಅವರು ಹಾಕ್ಬಿಟ್ಟು ನೋಡೇ ತೊಗೊಂಡೋಗಿದ್ರು. ಹಾಗಾಗಿ ನಾನು ಮುಂದೆ ತೋಳ ಅಟ್ಯಾಚ್ ಮಾಡಿರೋದನ್ನು ವಿಡಿಯೋ ಮಾಡಿಲ್ಲ. ತೋಳಿಗೆ ನಾನು ಡಿಸೈನ್ ಮಾಡಬೇಕಿತ್ತು, ಆದರೆ ಅವರು ಅರ್ಜೆಂಟ್ ಅಂತ ಬಂದು ಕೂತಿರೋದ್ರಿಂದ ಸಿಂಪಲ್ಲಾಗಿ ತೋಳಿಗೆ ಲೇಸನ್ನಷ್ಟೇ ಹಾಕಿ, ಬ್ಯಾಕು ಸಹ ಲೇಸನ್ನಷ್ಟೇ ಹಾಕಿ ಕೊಟ್ಟಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ಪ್ರಿಲ್ಲೆಲ್ಲ ಹಿಡ್ದು ಕೊಡೋದಿತ್ತು, ಅವ್ರಿಗೆ ಅರ್ಜೆಂಟ್ ಊರಿಗೆ ಹೋಗಬೇಕಿತ್ತು ಅವರು. ಹಾಗಾಗಿ ಮತ್ತಿನ್ನೇನು ಅಂತ ಸಿಂಪಲ್ಲಾಗಿ ಸ್ಟಿಚ್ ಮಾಡಿ ಅವರು ಸಾಕು ಅಷ್ಟೇ ತನಗೆ ಅಂತ ಹೇಳೋದ್ರಿಂದ ಹಾಗೆಯೇ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ತುಂಬಾ ಈಸಿಯಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಮಕ್ಕಳಿಗೂ ಸಹ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡಿ, ಶೋಲ್ಡ್ರ್ ಹತ್ರ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಆನಂತರ ಬಟ್ಟೆ ಎಲ್ಲಾದರೂ ಎಕ್ಸ್ಟ್ರಾ ಅಂತ ಅನಿಸಿದರೆ ನೋಡಿಕೊಂಡು ಅಳತೆನ ಕಟ್ ಮಾಡಬೇಕು. ನಾನು ಬೇಕಂದರೆ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಮುಂದೆ ಯಾವ ರೀತಿ ಫಿಟ್ಟಿಂಗ್, ಫೈನಲ್ ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ಮುಂಬರುವ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಫೈನಲಾಗಿ ಬಂದಿತ್ತು ಬ್ಲೌಸು, ಪರ್ಫೆಕ್ಟಾಗಿ ಬಂದಿತ್ತು. ಮಗು ಹಾಕಿ ನೋಡೇ ತೊಗೊಂಡೋಗಿತ್ತು. ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ. Thank you friends, thank you for watching my channel. Thank you.